ಸ್ನೇಹಿತರೆ, ಇವು ಎಲ್ಲ ನಾಗರಹಾವು ಮರಿಗಳು. ಇವೆಲ್ಲ ನಾನು ಒಂದು ಎರಡು ದಿವಸ ಮೂರು ದಿವಸದಿಂದ ರಕ್ಷಣೆ ಮಾಡಿದಂಥ ಹಾವುಗಳು. ಅಂದರೆ ನಮ್ಮ ಬಾಲಾಜಿ ಲೇಔಟು, ರಾಯನಗುಂದಿ, ವಿಜಯನಗರ ಇಂಥ ಸುಮಾರು ಒಂದು ಏರಿಯಾಗಳಲ್ಲಿ ರಕ್ಷಣೆ ಮಾಡಿದಂಥ ಹಾವುಗಳು. ಇವೆಲ್ಲ ಒಂದು ಹತ್ತರಿಂದ ಹನ್ನೆರಡು ಹಾವುಗಳೈತೆ. ಬನ್ನಿ, ಇವತ್ತು ಈ ಹಾವುಗಳನ್ನು ಎಲ್ಲ ಮರಿಗಳನ್ನು ಇಲ್ಲಿ ರಿಲೀಸ್ ಕೂಡ ಮಾಡೋಣ. ಮತ್ತು ಒಳ್ಳೆ ಜಾಗ ಇದು, ಬನ್ನಿ ರಿಲೀಸ್ ಮಾಡೋಣ. ನೋಡಿ ಎಲ್ಲ ಮರಿಗಳು. ಎಲ್ಲ ನಾ- ಎಲ್ಲ ನಾಗರ ನೋಡಿದ್ರಲ್ವಾ, ಎಲ್ಲ ಹಾವುಗಳನ್ನು ರಿಲೀಸ್ ಮಾಡಿದ್ದಾಯಿತು. ತುಂಬ ಖುಷಿ ಆಯ್ತು ನನಗೆ. ಈ ಕೆಲಸ ಮಾಡೋದು ಖುಷಿ ನನಗೆ, ಮತ್ತು ಈ ಈ ಕೆಲಸನ ತುಂಬ ಖುಷಿಯಿಂದ ಮಾಡ್ತೀನಿ. ಮತ್ತು ತುಂಬ ಜನ ಮಕ್ಕಳುಗಳು ಮತ್ತು ದೊಡ್ಡವರು ಮತ್ತು ಹುಡುಗರು ವೀಡಿಯೋಸ್ ನೋಡ್ತಾ ಇರ್ತೀರ. ಈ ಮರಿಗಳನ್ನ ಸಂರಕ್ಷಣೆ ಮಾಡೋದು ಮತ್ತು ದೊಡ್ಡ ಹಾವುಗಳನ್ನು ವೀಡಿಯೋ ನೋಡಿ ಸಂರಕ್ಷಣೆ ಮಾಡೋದು ಏನು ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಆ ಟೈಮಲ್ಲಿ ನಿಮ್ಗೆ ಏನೇ ಬೇಕಾದರೂ ಆಗ್ಬೋದು. ಆದಷ್ಟು ಹಾವು ಬಗ್ಗೆ ತಿಳುವಳಿಕೆ ಇರಲಿ, ಹಾವಿನ ಬಗ್ಗೆ ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅಂತ ತಿಳುವಳಿಕೆ ಇರಲಿ. ಆವಾಗ ನೀವೇನು ಮಾಡಿದ್ರು ನಡೀತದೆ. ಆದಷ್ಟು ಸೇಫ್ ಆಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಲವ್ you, Jaya Anjaneya.